Super. So ಇದರಲ್ಲಿ ಸುಮಾರು ಜನ, ಒಂದು ಐದಾರು ಜನ ಚಿತ್ರದುರ್ಗದಿಂದ ಎಲ್ಲ ಬಂದು ಆಕ್ಚುಲಿ ಕಾಯ್ತಾ ಇದ್ರು. ಎಲ್ಲಿ ಕೋ ಜೋರ ಕಿರ್ಚಪ್ಪ ಒಂದ್ಸರಿ. Yes, so they have been waiting for you know like more than two hours. ಅಷ್ಟು ಅಭಿಮಾನ ಇದೆ ನಿಮ್ಮ ಮೇಲೆ. ಸೊ ಒಂದೇನಂದ್ರೆ, ಕ್ರೌಡ್ ಕಡೆಯಿಂದ ಕೆಲವೊಂದು ಕ್ವಶನ್ಸ್ನ ನಾನು ಕಲೆಕ್ಟ್ ಮಾಡಿದ್ದೀನಿ ಮ್ಯಾಮ್. ಓಕೆ, ಸೊ ಇದು ರ್ಯಾಪಿಡ್ ಫೈರ್ ಅಲ್ಲ, ರ್ಯಾಪಿಡ್ ಫೈರ್ ಆಮೇಲಿದೆ. ಬಟ್ ಈ ಕ್ವಶನ್ಸ್ನ ಕೇಳಿ ಆದ್ಮೇಲೆ ಒಫಿಷಿಯಲ್ ಆಗಿ ನಾವು ಒಂದು ಪೋಸ್ಟರ್ನ ರಿವೀಲ್ ಮಾಡ್ತೀವಿ, ಓಕೆನಾ? ಸೊ ಮೊದಲನೇದಾಗಿ Aradhana and Prabhavati reel and real life character ಅಲ್ಲಿ ಏನ್ ಸಿಮಿಲಾರಿಟೀಸ್ ಇದೆ?
ತುಂಬ ಸಿಮಿಲಾರಿಟೀಸ್ ಇದೆ. ಫಸ್ಟ್ ಆಫ್ ಆಲ್, ನಾವಿಬ್ಬರು ಸ್ವಲ್ಪ ಸ್ಟಬನ್ ಆಗಿರ್ತೀವಿ.
ಹ್ಮ್
ಆ್ಯಂಡ್ I think ನಮ್ಮ ಮನಸ್ಸಲ್ಲಿ, ಮೈಂಡಲ್ಲಿ ಏನಿದೆ ಅದು without fear we'll say it out loud.
Hmm
I think fighting for what you believe in and standing strong with that is there is similar in both of us.
Super. Okay, Darshan sir ಅವರ ಜೊತೆ ನಿಮ್ಮ ಮೊದಲನೇ ಸಿನಿಮಾ ಅಂತ ನಿಮಗೆ ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ನಂದು ನನ್ನ ರಿಯಾಕ್ಷನ್ ಅಂದರೆ ನಾನು ಬ್ಲ್ಯಾಂಕ್ ಆಗಿದ್ದೆ.
Okay.
ಆ, ಮಾತೇ ಬಂದಿಲ್ಲ, ನಿದ್ದೆ ಬಂದಿಲ್ಲ. I think ಮೂರು ದಿನ ಆದಮೇಲೆ ಓಕೆ, ಏನೋ ಸ್ವಲ್ಪ ಡೈಜೆಸ್ಟ್ ಆಗ್ತಾಯಿತ್ತು. ಅದಾದಮೇಲೆ ಮುಹೂರ್ತದಲ್ಲಿ ಓಕೆ, ನಾನು ಈ ಮೂವಿ ಮಾಡ್ತಾ ಇದ್ದೀನಿ, darshan ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಅಂತ ಒಂದು ರಿಯಲೈಸೇಷನ್ ಆಯಿತು.
ಸೂಪರ್. ಓಕೆ, ಸೊ ಇದು ನಿಮ್ಮ ಡೆಬ್ಯೂ ಫಿಲಮ್. ಸೊ ಸ್ಟಾರ್ ನಟ darshan ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು ಹೇಗೆ ಅನ್ನಿಸ್ತು? ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮ್ಯಾಮ್?
ಫಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅಂತ ನನಗೆ ತುಂಬ ತುಂಬ ಖುಷಿ ಆಯಿತು. ಆ್ಯಂಡ್ ಅವರಂಥ ಒಂದು ದೊಡ್ಡ ಸ್ಟಾರು ಎಷ್ಟು ಸಿಂಪಲ್ ಆಗಿದ್ದಾರೆ, ಕನ್ಸರ್ನ್ ತಗೊಳ್ತಾರೆ ನನ್ನ ಮೇಲೆ ಅಷ್ಟೇ ಇಲ್ಲ, ಫುಲ್ ಕ್ರೂ ಮೇಲೆ, ಯೂನಿಟ್ ಮೇಲೆ, ನಮ್ಮದು ಸೆಟ್ಟಲ್ಲಿರೋ ಆ್ಯನಿಮಲ್ಸ್ ಮೇಲೆ ಇರಲಿ, ಎಲ್ಲರ ಮೇಲೆ ಅಷ್ಟು ಕನ್ಸರ್ನ್ ತೋರಿಸ್ತಾರೆ. And he's so grounded, so humble. And ನೀವೇ ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, KAATERAದಲ್ಲಿ ನಾನು ಅದು ಲೈವ್ ಆಗಿ ನೋಡಿದ್ದೀನಿ. ನನ್ನ ಫೀಲಿಂಗ್ ಏನು ಇರ್ಬೋದಿತ್ತು, I was just in the clouds. <laughs>
Super ma'am.